ಹಾಯ್ ಎಲ್ರಿಗೂ ನಮಸ್ತೆ. ಇವತ್ತು ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂತಂದ್ರೆ, ಇತ್ತೀಚೆಗೆ ಕರ್ನಾಟಕದಲ್ಲಿ ಯೂರಿಯಾ ಸಿಗದೆ ತುಂಬಾ ತೊಂದರೆಗಳಾದವು. ರೈತರಿಗೆ ಸ್ವಲ್ಪ ಯೂರಿಯಾ ಅಭಾವದಿಂದ ತುಂಬಾ ಪ್ರಾಬ್ಲಮ್ ಆಯ್ತು. ಇದಕ್ಕೆ ನಮ್ಗೆ ಯೂರಿಯಾ ಬಿಟ್ರೆ ಬೇರೆ ಏನೋ ಆಪ್ಷನ್ನೇ ಇಲ್ವಾ, ಬೇರೆ ಏನಾದರೂ ಇದೆಯಾ, ನಾವೇ ಓನಾಗಿ ಏನಾದರೂ ನಾವು ಮಾಡ್ಕೋಬಹುದಾ, ಅದಕ್ಕೆಲ್ಲ ಯೋಚನೆ ಮಾಡಿದಾಗ ಫಿಶ್ ಅಮಿನೋ ಆಸಿಡ್ ಒಂದು. ಆಮೇಲೆ ಮುಂದೆ ಯೂರಿಯಾ ಸಿಗುತ್ತೋ ಇಲ್ಲೋ ಅನ್ನೋದೇ ದೊಡ್ಡ ಕ್ವಶನ್ ಮಾರ್ಕ್ ಆಗಿದೆ. ಸಿಕ್ಕರೂ ಕೂಡ ಅದ್ರ ಕ್ವಾಲಿಟಿ, ರೇಟು ಎಷ್ಟು ಜಾಸ್ತಿ ಆಗುತ್ತೆ ಯಾರಿಗೂ ಗೊತ್ತಿಲ್ಲ. ಇದೆಲ್ಲದಕ್ಕೂ ಒಂದು ಸೊಲ್ಯೂಷನ್, ಆಲ್ಟರ್ನೇಟಿವ್ ಏನಾದರೂ ಇದೆಯಾ ಅಂತ ಯೋಚನೆ ಮಾಡಿದ್ರೇನೆ ಫಸ್ಟ್ ಬರೋದೇ ಫಿಶ್ ಅಮಿನೋ ಆಸಿಡ್. ಬೇರೆ ತುಂಬಾ ಇದಾವೆ ಯೂರಿಯಾಗೆ, ನೈಟ್ರೋಜನ್ಗೆ ಅಲ್ಟರ್ನೇಟಿವ್ ಆಗಿ ತುಂಬಾ ಆಪ್ಷನ್ಗಳು ಇದಾವೆ. ಬಟ್ ಆದ್ರೆ ಎಲ್ಲದಕ್ಕಿಂತ ಪಕ್ಕ ಯೂರಿಯಾಗೆ ಟಕ್ಕರ್ ಕೊಡುವಂತಹ ಒಂದು ಇದು ಅಂತಂದ್ರೆ ಫಿಶ್ ಅಮಿನೋ ಆಸಿಡ್. ಬೇರೆ ಇದಾವೆ, ಬಟ್ ನಾರ್ಮಲಿ ಯೂರಿಯಾದಲ್ಲಿ ನೀವು ಈಗ ರಸಗೊಬ್ಬರ ತಗೊಂತೀರಲ್ಲ, ಫರ್ಟಿಲೈಸರು ಅಂಗಡಿನಲ್ಲಿ ಕೆಮಿಕಲ್, ಅದರಲ್ಲಿ ಎಷ್ಟಿರುತ್ತೆ? 42% ಇರುತ್ತೆ ಯೂರಿಯಾ. ಫಿಶ್ ಅಮಿನೋ ಆಸಿಡ್ ನ ನೀಟಾಗಿ ಕರೆಕ್ಟಾಗಿ Prepare ಮಾಡಿದ್ರೆ 92% ನಿಮ್ಗೆ ನೈಟ್ರೋಜನ್ ಸಿಗುತ್ತೆ. ಸೊ ಯಾವ್ದು ಕಾನ್ಸಂಟ್ರೇಟ್ ಇದರಲ್ಲಿ ಇದೇ ಜಾಸ್ತಿ ಕಾನ್ಸಂಟ್ರೇಟ್. ಸೊ ಇದಕ್ಕೆ ಯೂರಿಯಾಗೆ ಪಕ್ಕಾ ಕ್ಲಿಯರ್ ಆಗಿ ಅದಕ್ಕಿಂತ ಒಂದ್ ಕೈ ಜಾಸ್ತಿನೇ ಇದು. ಆದ್ರೆ ನಿಮ್ಗೆ ಯೂರಿಯಾ ನಾರ್ಮಲಿ ಹಾಕಿದಾಗ ನಿಮ್ಗೆ 2 ದಿನಕ್ಕೆ ರಿಸಲ್ಟ್ ಸಿಗುತ್ತೆ. ಆದ್ರೆ ಇದನ್ನ ಫಿಶ್ ಅಮಿನೋ ಆಸಿಡ್ ನೀವು ಯೂಸ್ ಮಾಡಿದ್ರೆ ಅಂತಂದ್ರೆ ಇದು ನ್ಯಾಚುರಲ್. ಸೊ ನ್ಯಾಚುರಲ್ ಅಂದ್ಮೇಲೆ ಸ್ವಲ್ಪ ಸ್ಲೋ ಇದ್ದೇ ಇರುತ್ತೆ. ಅದು 2 ದಿನಕ್ಕೆ ಸಿಗುತ್ತೆ ಅಂತಂದ್ರೆ ನಿಮ್ಗೆ ಇದು ಒಂದು ವಾರ ಅಥವಾ 10 ದಿನಕ್ಕೆ ನಿಮ್ಗೆ ಇದು ರಿಸಲ್ಟ್ ಸಿಗುತ್ತೆ. ಆದ್ರೆ ಯೂರಿಯಾ ಹಾಳು ಮಾಡೋ ತರ, ನಿಮ್ಮ ಭೂಮಿನ ಹಾಳು ಮಾಡೋ ತರ ಇದು ಹಾಳು ಮಾಡಲ್ಲ. ಸೊ ಇದು ವಾಪಸ್ಸು ನಿಮ್ಮ ಭೂಮಿನ ಎನ್ರಿಚ್ ಮಾಡುತ್ತೆ, ಮೈಕ್ರೋ ಆರ್ಗಾನಿಸಮ್ಸ್ ಇಂದ ವಾಪಸ್ ಅದನ್ನ ಫಲವತ್ತತೆ ಜಾಸ್ತಿ ಮಾಡುತ್ತೆ. ಅದಕ್ಕೆ ಇವಾಗ ಇದು ಫಿಶ್ ಅಮಿನೋ ಆಸಿಡ್ ನ ಹೇಗ್ ಫಸ್ಟ್ ನಾವು Prepare ಮಾಡ್ಬೇಕು, ಅದನ್ನ ಮಾಡೋದಕ್ಕೆ ನಮ್ಗೆ ಏನೇನ್ ಬೇಕು ಅದನ್ನೆಲ್ಲ ಈ ವಿಡಿಯೋನಲ್ಲಿ ನೋಡೋಣ ಅಂತ ಅಂದ್ಬಿಟ್ಟು Prepare ಮಾಡೋಣ, ನಾವು ಯೂಸ್ ಮಾಡಿ ನೋಡೋಣ ಅಂತ ಅಂದ್ಬಿಟ್ಟು ಇದನ್ನ ಮಾಡ್ತಾ ಇರೋದು ಈ ವಿಡಿಯೋನ. ನಾವೇನ್ ಮಾಡಿ ಮತ್ತೆ ಮಾಡಿದೀವಿ ಅಂತಂದ್ರೆ ಇವಾಗ ಸದ್ಯಕ್ಕೆ ಫಿಶ್ ಅಮಿನೋ ಆಸಿಡ್ ರೆಡಿ ಮಾಡೋಕೆ ಬೇಕಾದಂತ ಇಂಗ್ರೀಡಿಯೆಂಟ್ಸ್ ಹೇಳ್ತೀನಿ. ಫಸ್ಟ್ ಇದು ಫಿಶ್, ರಾ ಫಿಶ್. ನಾವೇನ್ ಫಿಶ್ನ ಕಾಸು ಕೊಟ್ಟು ತಂದಿಲ್ಲ, ದುಡ್ಡು ಕೊಟ್ಟು ತಂದಿಲ್ಲ. ಫಿಶ್ ಅಂಗಡಿನಲ್ಲಿ ಹೋಗಿ ರಾ ಇರುತ್ತಲ್ಲ ಉಳ್ಕೊಂಡಿರೋದು ಅವ್ರದ್ದು ವೇಸ್ಟೇಜ್ ಹಾಕಿದ್ರು ರೆಡಿ ಆಗುತ್ತೆ. ನೀವು ಮೀನೇ ಹಾಕ್ಬೇಕು, ದುಡ್ಡು ಕೊಟ್ಟು ತಂದು ಮೀನು ಹಾಕ್ಬೇಕು ಅಂತ ಏನಿಲ್ಲ, ವೇಸ್ಟೇಜ್ ಹಾಕಿದ್ರೆ ಸಾಕು. ನಾರ್ಮಲಿ ಬ್ಲ್ಯಾಕ್ ಕಲರ್ ಫಿಶ್ ಇರೋದಾದ್ರೆ ಬೆಸ್ಟ್. ಅವರು ಕೊರಿಯನ್ ನ್ಯಾಚುರಲ್ ಪದ್ಧತಿನಲ್ಲಿ ಅವರ ಒಂದು ಪ್ರಕಾರ ಕೊರಿಯನ್ ಎಲ್ಲ ಯೂಸ್ ಮಾಡ್ತಿರೋದೇ ಇದನ್ನೇ. ಅವ್ರು ಯಾರು ನಾವು ಕೆಮಿಕಲ್ ಯೂರಿಯಾ ಯೂಸ್ ಮಾಡಲ್ಲ. ಕೊರಿಯನ್ ಅಲ್ಲಿ ಎಲ್ಲರೂ ಯೂಸ್ ಮಾಡ್ತಿರೋದೇ ಫಿಶ್ ಅಮಿನೋ ಆಸಿಡ್ ಯೂರಿಯಾಗ ಅಲ್ಟರ್ನೇಟಿವ್ ಆಗಿ. ಸೊ ಅವರ ಒಂದು ಪ್ರಕಾರ ಬ್ಲ್ಯಾಕ್ ಕಲರ್ ಫಿಶ್ ಇದ್ರೆ ಚೆನ್ನಾಗಿ ಬರುತ್ತೆ ನೈಟ್ರೋಜನ್ ಫ್ರೀ ಇದು ಅಂತ ಅಂದ್ಬಿಟ್ಟು ಹೇಳ್ತಾರೆ. ಅದ್ರ ನಾವು ನಾರ್ಮಲ್ ವರ್ಕ್ ಫಿಶ್ ಯಾವ್ದಾದ್ರು ನಡೀತದೆ, ಏನ್ ತೊಂದರೆ ಇಲ್ಲ, ಅದೇ ಬೇಕು ಅಂತ ಏನಿಲ್ಲ. ಫಿಶ್ ವೇಸ್ಟೇಜ್ ತಗೊಂಡ್ಬಂದಿದ್ದೀವಿ ಫ್ರೀಯಾಗಿ, 1 ರೂಪಾಯಿ ಕೊಟ್ಟಿಲ್ಲ. ಆಮೇಲೆ ಬೆಲ್ಲ ನಾವು ಇದು ಎಷ್ಟಿದೆ ಅಂತಂದ್ರೆ 750 ಗ್ರಾಮ್ ಇದೆ, ಇದು 3/4 kg ಇದೆ ಫಿಶ್ ವೇಸ್ಟೇಜ್. ಎಷ್ಟು ಫಿಶ್ ವೇಸ್ಟೇಜ್ ಇರುತ್ತೆ ನಮ್ಗೆ ಅಷ್ಟೇ ಬೆಲ್ಲ ಬೇಕು. ಸೊ ಅಷ್ಟೇ ನಮಗೂ ಯಾವ್ದು ಬೇಕಾದ್ರೂ ಹಾಕ್ಬೋದು. ಇದಕ್ಕೆ ಕೆಲವೊಬ್ರು ಹೇಳ್ತಾರೆ ನಾಟಿ ಬೆಲ್ಲನೇ ಹಾಕ್ಬೇಕು ಹಂಗೆ ಹಿಂಗೆ, ಅದೆಲ್ಲ ಏನಿಲ್ಲ, ಯಾವ್ದಾದ್ರು ಹಾಕ್ಬೋದು, ತೊಂದರೆ ಇಲ್ಲ. ಇದು ಹೆಂಗೆ ರೆಡಿ ಆಗೋದು, ಇದು ಆಸಿಡ್, ಸೊ ಏನ್ ತೊಂದರೆ ಇಲ್ಲ, ನೀವು ಯಾವ್ದಾದ್ರು ಬೆಲ್ಲ ಹಾಕ್ಬೋದು. ಓಕೆ, ಇದನ್ನ ಇವಾಗ ಹೆಂಗ್ ರೆಡಿ ಮಾಡೋಣ ಅಂತ ನೋಡೋಣ. ಫಸ್ಟ್ ನಮ್ಗೆ ಬೇಕಾಗಂಥದ್ದು ಒಂದು ಫಿಶ್ ವೇಸ್ಟೇಜ್ ಅಥವಾ ಫಿಶ್ ಬೆಲ್ಲ, then ಆಮೇಲೆ ಒಂದು ಡಬ್ಬ ಹಾಕೋದಕ್ಕೆ ಅದನ್ನ. ಓಕೆ, ಇದು ಫಿಶ್ ವೇಸ್ಟೇಜ್ ತಗೊಳ್ಳೋದು.
ಸ್ಮೆಲ್ ಇರುತ್ತೆ, ಏನು ಮಾಡೋಕ್ಕಾಗಲ್ಲ, ಸ್ಮೆಲ್ ಅಂತೂ ಇದ್ದೇ ಇರುತ್ತೆ. ಪಾಸ್ ಮಾಡೋಣ. ಇವಾಗ ಫಿಶ್ ವೇಸ್ಟೇಜ್ನ ನಾನು ಕವರಿಂದ ತೆಗೆದು ಹಾಕೊಂಡಿದ್ದೀನಿ. ನಾರ್ಮಲಿ ಎಲ್ಲ ಥರ ವೇಸ್ಟೇಜ್ ಇರಬೇಕು, ಬರೀ ತಲೆ ಭಾಗನೇ, ಬರೀ ನೀವು ಕಂಪ್ಲೀಟ್ ತಲೆ ಭಾಗನ ತೊಗೊಂಬಂದು ಹಾಕೋದು ಅಥವಾ ಕಂಪ್ಲೀಟ್ ಬರೀ ಬಾಲದ ಭಾಗನೇ ತೊಗೊಂಬಂದು ಹಾಕೋದು, ಆ ಥರ ಇರೋದಕ್ಕಿಂತ ಎಲ್ಲ ಥರದ ವೇಸ್ಟೇಜ್ ಇದ್ದರೆ ಇನ್ನೂ ಚೆನ್ನಾಗಿ ರೆಡಿ ಆಗುತ್ತೆ. ಸ್ವಲ್ಪ ಸ್ಮೆಲ್ ಗಿಲ್ ಬರುತ್ತೆ, ತಡ್ಕೊಂಡು ಹಾಕೋಬೇಕು ಫಸ್ಟ್ ಒನ್. ಆಮೇಲೆ ನೆಕ್ಸ್ಟ್ ಬರೋದು ಬೆಲ್ಲ. ಆ ಪುಡಿ ಬೆಲ್ಲ ತೊಗೊಂಬಂದಿದ್ದೀನಿ, ಕಟ್ ಮಾಡೋಕ್ಕಾಗಲ್ಲ ಅಂತ ಅಂದ್ಬಿಟ್ಟು, ಕುಟ್ಟೋಕ್ಕಾಗಲ್ಲ ಅಂತಂದು. ಇದು ಅರ್ಧ kg ಬೆಲ್ಲ ಇದೆ. ನಾನು ಫಿಶ್ ತೊಗೊಂಬಂದಿರೋದು 3/4 kg. 3/4 kgಗೆ ನಾನು 3/4 kg ಬೆಲ್ಲ ಹಾಕಬೇಕು. ಆಲ್ರೆಡಿ ಜಾರ್ ತುಂಬೋತ್ ನಂದು. ಇದು ಸಣ್ಣದಾಯ್ತು ಆ್ಯಕ್ಚುಲಿ ಹೇಳ್ಬೇಕು ಅಂತಂದರೆ ಸ್ವಲ್ಪ ದೊಡ್ಡ ತಗೋಬೇಕಾಗಿತ್ತು. ನಾವು ರೂಮಲ್ಲಿ ಇದ್ದಿದ್ದೇ ಇಷ್ಟು ಅಂತ ಅಂದ್ಬಿಟ್ಟು ಇದನ್ನೇ ತೊಗೊಂಡಿದ್ದೀವಿ ಸದ್ಯಕ್ಕೆ. ಹಾಕೊಂಡು ಸ್ವಲ್ಪ ಈ ಥರ ಮಾಡಿ ಅಲ್ಲಾಡಿಸಿ ಇದೊಂಚೂರು ಹಾಕೋಣ, ಎಷ್ಟಾಗುತ್ತೆ ಅಷ್ಟು. ಎಲ್ಲ ಆಲ್ಮೋಸ್ಟ್ ಈಕ್ವಲ್ ಎಷ್ಟಿರುತ್ತೆ ಫಿಶ್ ಎಷ್ಟಿರುತ್ತೆ ಅಷ್ಟು ನೀವೆಲ್ಲ ಹಾಕಲೇಬೇಕು, ಅವಾಗಲೇ ನೀಟಾಗಿ ಎಕ್ಸಾಕ್ಟಾಗಿ ರೆಡಿ ಆಗೋದು ಅದು ಕ್ಲೀನಾಗಿ. ಓಕೆ, ಕಿತ್ಕೊಂತು ತೊಂದರೆ ಇಲ್ಲ. ಇದಕ್ಕೆ ನೀವು ಕೆಲವೊಬ್ರು ನೀರು ಗೀರು ಮಿಕ್ಸ್ ಮಾಡ್ತಾರೆ, ನೀರು ಒಟ್ಟು ಮಿಕ್ಸ್ ಮಾಡ್ಬಾರ್ದು ಆ್ಯಕ್ಚುಲಿ. ಇದಕ್ಕೆ ನೀರು ಮಿಕ್ಸ್ ಮಾಡಿದ್ರೆ ಡೈಲ್ಯೂಟ್ ಆಗಿಬಿಡುತ್ತೆ, ಕಾನ್ಸಂಟ್ರೇಷನ್ ಬರಲ್ಲ ನೀಟಾಗಿ. ಅದ್ರದ್ದು 92% ನಿಮಗೆ ಯೂರಿಯಾ ರಿಲೀಸ್ ಮಾಡೋ ಪ್ಲೇಸಲ್ಲಿ ಕಡಿಮೆ ಆಗಿಬಿಡುತ್ತೆ ಕಾನ್ಸಂಟ್ರೇಷನ್. ಸೊ ಯಾವುದೇ ಥರದ ನೀರು ಮಿಕ್ಸ್ ಮಾಡೋಂಗಿಲ್ಲ. ಸೊ ಕಂಪ್ಲೀಟ್ಲಿ ಬರೀ ಫಿಶ್ಶು ಬೆಲ್ಲ ಅಷ್ಟೇ, ಬೇರೆ ಏನೂ ಹಾಕಂಗಿಲ್ಲ. ಇವರು ಕೊರಿಯನ್ ನ್ಯಾಚುರಲ್ ಪದ್ಧತಿನಲ್ಲಿ ಹೇಳೋ ಪ್ರಕಾರ ಇದು ರೆಡಿ ಆಗೋಕ್ಕೆ ಅವ್ರು ಹೇಳೋ ಪ್ರಕಾರ 12 ದಿನ ಸಾಕು ಅಂತ ಹೇಳ್ತಾರೆ. ಬಟ್ ಕೆಲವೊಬ್ರು ಮಾಡಿರೋರು ಏನಂತಾರೆ, 30 ಡೇಸ್ ತನಕ ನೀವು ಪರ್ಮೆಂಟ್ ಮಾಡಿದರೆ ಇನ್ನೂ ಚೆನ್ನಾಗಿ ಕಾನ್ಸಂಟ್ರೇಷನ್ ಬರುತ್ತೆ, ಒಳ್ಳೆ ಕ್ವಾಲಿಟಿ ಬರುತ್ತೆ ಅಂತ ಹೇಳ್ತಾರೆ. ಬಟ್ ನಾರ್ಮಲಿ ನೀವು 12 ದಿನಕ್ಕೆ ನೀವು ತೆಗಿಬೋದು ಇದನ್ನ ಮಾಡಿ. ಮೇನ್ ಯೂಸೇಜ್ ಏನಪ್ಪ ಇದನ್ನ ನಾವು ಈ ಥರ ಮಾಡೋದ್ರಿಂದ ಏನು ಯೂಸ್ ಆಗುತ್ತೆ ನಮಗೆ ಅಂತ ಅಂದರೆ, ನಾರ್ಮಲ್ ನೀವು ಯೂರಿಯಾ ಹಾಕಿದ್ರೆ ಹೆಂಗೆ ನಿಮ್ಮದು ಗಿಡದ್ದು ಕಲರ್ ಚೇಂಜ್ ಆಗುತ್ತೆ, ಯೆಲ್ಲೋ ಕಲರ್ ಇದ್ದಿದ್ದು ಗ್ರೀನ್ ಕಲರ್ ಆಗುತ್ತೆ, ಗ್ರೋತ್ ಇನ್ಕ್ರೀಸ್ ಆಗುತ್ತೆ. ಸೇಮ್ ಅದೇ ಥರನೇ ಇದನ್ನು ನೀವು ಹಾಕಿದ್ರಿ ಅಂತಂದರೆ ಇದ್ರದ್ದು ಕಲರ್ ಚೇಂಜ್, ಗಿಡದ್ದು ಗ್ರೀನಿಶ್ ಆಗಿಬಿಟ್ಟು ಕಂಪ್ಲೀಟ್ಲಿ ಗ್ರೋತ್ ಇನ್ಕ್ರೀಸ್ ಆಗುತ್ತೆ, ನೈಟ್ರೋಜನ್ ಸಿಗುತ್ತೆ. ಇದು ಹೆಂಗೆ ಅಂತಂದ್ರೆ ನೈಟ್ರೋಜನ್ ಸಿಗುತ್ತೆ, ಆಮೇಲೆ ಇದರಿಂದ ಮೈಕ್ರೋಬಿಯಲ್ ಆಕ್ಟಿವಿಟಿ ಜಾಸ್ತಿ ಆಗುತ್ತೆ. ಬಟ್ ನಾರ್ಮಲಿ ನೀವು ಯೂರಿಯಾ ಹಾಕೋದ್ರಿಂದ ಒಂದು ನೆಲದ ಫಲವತ್ತತೆ ಹಾಳಾಗಿ ಮೈಕ್ರೋಬಿಯಲ್ ಆಕ್ಟಿವಿಟಿ ಕಡಿಮೆ ಆಗುತ್ತೆ. ಬಟ್ ಇದನ್ನು ಯೂಸ್ ಮಾಡೋದ್ರಿಂದ ಮೈಕ್ರೋಬಿಯಲ್ ಆಕ್ಟಿವಿಟಿ ಜಾಸ್ತಿ ಆಗುತ್ತೆ.
ಇದನ್ನ ನಿಜವಾಗ್ಲೂ ಕೆಲವೊಬ್ರು ಯೂಸ್ ಮಾಡ್ತಿದ್ದಾರೆ ಇವಾಗ ಆಲ್ರೆಡಿ ಕಂಪ್ಲೀಟ್ಲಿ ಇದಕ್ಕೆ ಟರ್ನ್ ಆಗಿದ್ದಾರೆ. ಅವ್ರದ್ದು ಕೆಲವೊಂದು ವಿಡಿಯೋಸ್ ಅಥವಾ ನೋಡಿದ್ರೆ ಅವ್ರು ಹೇಳೋ ಪ್ರಕಾರ ಇದನ್ನ ಮಂತ್ಲಿ ಮಂತ್ಲಿ ಒಂದ್ ಸರ್ತಿ ಕೊಟ್ರೆ ತುಂಬಾ ಜಾಸ್ತಿ ಆಯ್ತು ಅಂತ ಹೇಳ್ತಾರೆ ಅವರು. ತಿಂಗಳಿಗೆ ಒಂದ್ಸರಿ ಕೊಟ್ರೆ ಗಿಡಗಳು ಅಥವಾ ಬೆಳೆ ಎರಂಬಿರಿ ಬೆಳೀತದೆ, ಆಮೇಲೆ ಹೂವು ಕಾಯಿ ಬಿಡೋದನ್ನೇ ಮರೆಯುತ್ತೆ, ಆ ರೇಂಜಿಗೆ ಎಫೆಕ್ಟ್ ಇದೆ ಅಂತ ಹೇಳ್ತಾರೆ. ಬಟ್ ಗೊತ್ತಿಲ್ಲ, ನಾನು ಟ್ರೈ ಮಾಡಿಲ್ಲ. ಇದು ರೆಡಿ ಆದ್ಮೇಲೆ ನಾನು ಟ್ರೈ ಮಾಡ್ಬಿಟ್ಟು ವಿಡಿಯೋ ಮಾಡ್ಬಿಟ್ಟು ಹಾಕ್ತೀನಿ ನಿಮ್ಗೆ ಏನ್ ರಿಸಲ್ಟ್ ಇದೆ ಅಂತ ಅಂದ್ಬಿಟ್ಟು. ಅದೊಂದು. ಆಮೇಲೆ ಇದನ್ನ ಹೆಂಗ್ ಸ್ಪ್ರೇ ಮಾಡೋದು, ಹೆಂಗ್ ಯೂಸೇಜ್ ಮಾಡೋದು ಇದನ್ನ ಅಂತಂದ್ರೆ, ಈಗ ನಾರ್ಮಲಿ ಇದು 12 ದಿನಕ್ಕೆ ರೆಡಿ ಆಗುತ್ತೆ, ಲಿಕ್ವಿಡ್ ಆಗುತ್ತೆ. ಲಿಕ್ವಿಡ್ ಆದ್ಮೇಲೆ ಇದನ್ನ ಸೋಸ್ಕೊಂಡು ತಕ್ಕೋಬೇಕು ಫಸ್ಟ್. ಸೋಸಿ ತೆಗ್ದಾದ್ಮೇಲೆ ಅವರು ಕೊರಿಯನ್ ನ್ಯಾಚುರಲ್ ಪದ್ಧತಿನಲ್ಲಿ ಹೇಳೋ ಪ್ರಕಾರ 1 ಲೀಟರ್ಗೆ 1 ml ಅಂತ ಹೇಳ್ತಾರೆ. ಬಟ್ ಅದು ತೀರಾ ಕಡಿಮೆ ಆಗುತ್ತೆ ಅಂತ ನನ್ನ ಅನಿಸಿಕೆ. ನಾರ್ಮಲಿ 1 ಲೀಟರ್ಗೆ 2 ml use ಮಾಡಿದ್ರೆ ಬೆಟರ್ ರಿಸಲ್ಟ್ ಕೊಡುತ್ತೆ ಅಂತ ನಾನು ನೋಡಿರಂಗೆ, ನಾನು ಓದಿರೋಂಗೆ 1 ಲೀಟರ್ಗೆ 2 ml use ಮಾಡಿದ್ರೆ ಒಳ್ಳೇದು. ನಾರ್ಮಲಿ ನೀವು ಒಂದು ಪಂಪ್ ಎಣ್ಣೆ ಹೊಡಿತಾರಲ್ಲ ಹೊಲ್ದಾಗೆಲ್ಲರೂ, ಆ ಥರ ಅಂತಂದ್ರೆ ಒಂದು ಪಂಪ್ 20 ಲೀಟರ್ ಇದೆ ಅಂತಂದ್ರೆ 20 ಲೀಟರ್ಗೆ 40 ml ಹಾಕ್ಬೇಕಾಗತ್ತೆ ಇದನ್ನ. ಈಗ ನಾನು ಇದು ಫುಲ್ ಡಬ್ಬ ಫುಲ್ ಮಾಡಿದ್ದೀನಿ. ಈಗ ಇದು 3/4 kg 750 gram, fish 750 gram ಇದೆ. ಈಗ ನನಗೆ ಎಷ್ಟು ಸಿಗ್ಬೋದು ಇದರಿಂದ ಅಂತಂದ್ರೆ ನನಗೆ ಸಿಗೋದು 750 ಗ್ರಾಮು, 750 ml ತನಕ ನನಗೆ ಫಿಶ್ ಅಮಿನೋ ಆಸಿಡ್ ಸಿಗುತ್ತೆ. ಸೊ ಇಷ್ಟು ನೀವು ರೆಡಿ ಮಾಡಿ ಇಟ್ಕೊಂಡ್ರಿ ಅಂತಂದ್ರೆ ಹೆಚ್ಚು ಕಡಿಮೆ ಒಂದು ಅರ್ಧ ಎಕರೆಗೆ ಒಂದು 3ರಿಂದ 4 ಪಂಪ್ ಹೊಡಿತೀರಾ ಅಂತಂದ್ರೆ ನೀವು ಇದರಲ್ಲಿ 6 ತಿಂಗಳು ಹೋಗ್ಬೋದು. ಒಂದು ಅರ್ಧ ಎಕರೆಗೆ ನೀವು 6 ತಿಂಗಳು ಯೂರಿಯಾನ ಇದ್ರಲ್ಲಿ ಕೊಡ್ಬೋದು. ಎಷ್ಟು ಖರ್ಚು ಎಷ್ಟಾಗಿದೆ? 70 ರೂಪಾಯಿ ಖರ್ಚಾಗಿದೆ. ಬೆಲ್ಲಕ್ಕಷ್ಟೇ ನಾನು ದುಡ್ಡು ಕೊಟ್ಟಿರೋದು, ಫಿಶ್ ಅಮಿನೋ ಆಸಿಡ್ಗಂತೂ ಫಿಶಿಗಂತೂ ನಾನು ದುಡ್ಡೇ ಕೊಟ್ಟಿಲ್ಲ. ಇಷ್ಟು ಈಸಿ ಇದೆ. ಸೊ ಇದನ್ನ ಎಲ್ಲರೂ ಮಾಡ್ಕೊಂಡು ಒಂದ್ಸರಿ ಟ್ರೈ ಮಾಡಿ ನೋಡೋದು ಒಳ್ಳೇದು. ರಿಸಲ್ಟ್ ಚೆನ್ನಾಗಿ ಬಂತು ಅಂದ್ರೆ ನಾರ್ಮಲ್ ಕೆಮಿಕಲ್ನ ಬಿಟ್ಟು ಇದನ್ನೇ ಕಂಟಿನ್ಯೂ ಮಾಡೋದು ಒಳ್ಳೇದು ಅಂತ ಹೇಳಕ್ ಇಷ್ಟಪಡ್ತೀನಿ. ಸೊ ಈ ಬೆಲ್ಲ ಹಾಕಿದ ತಕ್ಷಣ ನೀವು ಹಂಗೆ ತೆಗ್ದಿಡಂಗಿಲ್ಲ. ಬೆಲ್ಲ ಹಾಕಿದ್ಮೇಲೆ ನೀಟಾಗಿ ಪ್ರತಿಯೊಂದಕ್ಕೂ ಕ್ಲೀನಾಗಿ ಮಿಕ್ಸ್ ಆಗ್ಬೇಕು. ಅದು ಬೆಲ್ಲ ಫಿಶ್ ಎರಡು ನೀಟಾಗಿ ಬೆಲ್ಲ ಫಿಶ್ಗೆಲ್ಲ ಎಲ್ಲ ಫಿಶ್ಗೂ ಬೆಲ್ಲ ಹತ್ಕೊಳ್ಳೋ ಥರ ಇರಬೇಕು. ಅದನ್ನ ಯಾವ ಥರ ಮಿಕ್ಸ್ ಮಾಡಿದ್ರೆ ನೋಡ್ರಿ, ಇಲ್ಲಿ ಈ ಥರ ಕಂಪ್ಲೀಟ್ಲಿ ಮಿಕ್ಸ್ ಆಗಿರ್ಬೇಕು ಬೆಲ್ಲ ಮತ್ತೆ ಫಿಶ್. ಈ ಥರ ಕಂಪ್ಲೀಟ್ಲಿ ಮಿಕ್ಸ್ ಆದ್ಮೇಲೆ ನೀವು ನಾರ್ಮಲಿ ಏನ್ ಮಾಡ್ಬೇಕು ಅಂತಂದ್ರೆ ಒಂದು ಮುಚ್ಚಬಾರ್ದು, ಸ್ವಲ್ಪ ಏರ್ ಹೋಗಂಗಿರ್ಬೇಕು. ಈ ತರ ಒಂದು ವೈಟ್ ಕವರ್ ತಗೊಂಡ್ಬಿಟ್ಟು ಈ ತರ ವೈಟ್ ಪೇಪರ್, ಬೇರೆ ನೀವು ಯಾವ ಪೇಪರ್ ತಗೊಂಡ್ರು ನಡೀತದ, ಬಟ್ ವೈಟ್ ತಗೊಂಡ್ರೆ ಒಳ್ಳೇದು. ಯಾಕಂದ್ರೆ ಆಗೋದೇ ಒಳಗಡೆ ಕೆಮಿಕಲ್ ರಿಯಾಕ್ಷನ್ ಆಗೋದ್ರಿಂದ ನೀವು ಬೇರೆ ಕಲರ್ ಯೂಸ್ ಮಾಡಿದ್ರೆ ಆ ಕಲರ್ ಎಲ್ಲ ಸ್ವಲ್ಪ ಎಫೆಕ್ಟ್ ಕೊಡ್ತವೆ. ಈ ತರ ತಗೊಂಡು ಕಟ್ಟಬೇಕು. ನಾನು ಕಟ್ಕೊಂತೀನಿ. ಆಮೇಲೆ ಇದನ್ನ ಹಿಂಗ್ ಕಟ್ಟಿ ಈ ತರ ಹಾಕಿ ಕಟ್ಟಿ ಒಂದು ಸ್ವಲ್ಪ ಬ್ಲ್ಯಾಕ್ ಕತ್ಲೆ ಇರೋ ಪ್ರದೇಶದಲ್ಲಿ ಇಟ್ಟರೆ ಒಳ್ಳೇದು. ಆಮೇಲೆ ಇದು ಭಾರಿ ಕಾನ್ಸಂಟ್ರೇಟೆಡ್ ಇರುತ್ತೆ. ಕೆಲವೊಬ್ರು ಏನ್ ಮಾಡಿದ್ದಾರೆ, ಇದೇನಾಗುತ್ತೆ ಬಿಡು ಅಂತ ಅಂದ್ಬಿಟ್ಟು, ಇದೇನೆಲ್ಲ ಬರೀ ಫಿಶ್ ಇದು ಆಸಿಡ್ ಅಲ್ಲ ಅಂತ ಅಂದ್ಬಿಟ್ಟು 2 ml, ನಾನು ಆಗ್ಲೇ ಹೇಳ್ದೆ ನಿಮಗೆ 20 ಲೀಟರ್ ಕ್ಯಾನ್ಗೆ 2 ml ಹಾಕ್ಬೇಕು ಅಂತ ಅಂದ್ಬಿಟ್ಟು, ಅಂತ ಇದರಲ್ಲಿ ಇದನ್ನ ಜಾಸ್ತಿ ಯೂಸ್ ಮಾಡಿಬಿಟ್ಟು 5 ml 6 ml 1 ಲೀಟರ್ಗೆ 5-6 ml ಆ ಥರ ಹಾಕೊಂಡ್ಬಿಟ್ಟು ಹೊಡೆದು ಕಂಪ್ಲೀಟ್ಲಿ ಗಿಡಗಳು ಬರ್ನ್ ಆಗಿರುವಂತಹ ಉದಾಹರಣೆಗಳು ಕೂಡ ಇದ್ದಾರೆ ಕೆಲವೊಬ್ಬರು ರೈತರು. ಸೊ ಅದನ್ನು ನೀವು ಬೇಕಂದ್ರೆ ಯೂಟ್ಯೂಬ್ ಅಲ್ಲಿ ನೋಡಿ. ಆಮೇಲೆ ಇದನ್ನ ಎಷ್ಟು ದಿನ ತನಕ ಇಡ್ಬೋದು ಅಂತಂದ್ರೆ ನಾರ್ಮಲಿ 6 ಮಂತ್ ತನಕ, 6 ತಿಂಗಳ ತನಕ ಇದನ್ನ ಇಟ್ಟರೆ ಒಳ್ಳೇದು.
ನಮ್ಗೆ ಪದೇ ಪದೇ ಮಾಡ್ಕೊಳಕ್ಕಾಗಲ್ಲ ಅಂತಂದ್ರೆ ಒಂದು ವರ್ಷದ ತನಕ ಇಡ್ಬೋದು. ಬಟ್ 6 ತಿಂಗಳಾದ್ಮೇಲೆ ಇದು ಕ್ವಾಲಿಟಿ ಕಳ್ಕೊಳಕ್ ಶುರು ಮಾಡುತ್ತೆ. 6 ತಿಂಗಳು ಇಟ್ಕೊಳ್ಳೋದು ತುಂಬಾ ಸೇಫ್. ಸೊ ನಿಮ್ಮ ಹೊಲ ಎಷ್ಟಿದೆ, ಎಷ್ಟು ಕ್ಯಾನ್ ನೀವು ಸ್ಪ್ರೇ ಮಾಡ್ತೀರಾ ಅನ್ನೋ ಲೆಕ್ಕದ ಮೇಲೆ ರೆಡಿ ಮಾಡ್ಕೊಂಡು 6 ತಿಂಗಳ ತನಕ ನೀವು ಸ್ಟೋರ್ ಮಾಡ್ಕೋಬಹುದು. ಸೊ ಅಷ್ಟೇ.